Narasimha Purana Sara ಹರಿಯವತಾರಾದಿ ನಿರೂಪಣೆ ಐವತ್ತೆರಡನೇ ಅಧ್ಯಾಯ ಯುದ್ಧಕಾಂಡ. ಶ್ರೀರಾಮಚರಿತ್ರೆಯಲ್ಲಿ ಯುದ್ಧಕಾಂಡ ಕಥಾ ನಿರೂಪಣೆಯನ್ನು ಶ್ರೀ ಮಾರ್ಕಂಡೇಯ ಮುನಿಗಳು ಸಹಸ್ರಾನೀಕ ರಾಜನಿಗೆ ತಿಳಿಸುತ್ತಾರೆ. ಆಂಜನೇಯನಿಂದ ತನ್ನ ಪತ್ನಿಯ ವಾರ್ತೆ ತಿಳಿದ ಶ್ರೀರಾಮನು ದೊಡ್ಡ ವಾನರ ಸೈನ್ಯದೊಡನೆ ಸಮುದ್ರ ತೀರಕ್ಕೆ ಬಂದನು. ಆ ವಿಶಾಲ ಸಾಗರವನ್ನು ನೋಡಿ ರಾಮ ಲಕ್ಷ್ಮಣರು ಒಂದು ಕ್ಷಣ ಹಾಗೆಯೇ ನಿಂತರು. ಅತ್ತ ಲಂಕೆಯಲ್ಲಿ ರಾವಣನ ಕಿರಿಯ ತಮ್ಮ ಮಹಾವಿಷ್ಣು ಭಕ್ತನಾದ ವಿಭೀಷಣನು ಶ್ರೀರಾಮನಲ್ಲಿನ ದೃಢ ಭಕ್ತಿಯಿಂದ ಶ್ರೀರಾಮನ ಬಳಿ ಬಂದು ತನ್ನನ್ನು ರಕ್ಷಿಸಬೇಕೆಂದು ಬೇಡಿಕೊಂಡು ಅವನಿಗೆ ಶರಣಾಗತನಾದನು. ಶ್ರೀರಾಮನು ಅವನನ್ನು ಮೇಲಕ್ಕೆಬ್ಬಿಸಿ ಲಂಕಾ ರಾಜ್ಯವನ್ನು ಕೊಡಿಸುವೆನೆಂದು ಹೇಳಿ ಸಮುದ್ರ ಜಲದಿಂದ ಅವನಿಗೆ ಅಭಿಷೇಕ ಮಾಡಿದನು. ಶ್ರೀರಾಮನು ಸಮುದ್ರರಾಜನು ದಾರಿ ಬಿಡುವನೆಂದು ಮೂರು ರಾತ್ರಿಗಳು ಕಾದರೂ ಅವನು ದಾರಿ ಬಿಡದಿರಲು ಕೋಪೋದ್ರಿಕ್ತನಾಗಿ ಸಮುದ್ರದ ನೀರನ್ನು ಇಂಗಿಸಲು ಆಗ್ನೇಯಾಸ್ತ್ರವನ್ನು ಹೂಡಿದನು. ಆ ಅಸ್ತ್ರಕ್ಕೆ ಅಂಜಿದ ಸಮುದ್ರರಾಜನು ಪ್ರತ್ಯಕ್ಷನಾಗಿ ತಾನು ದಾರಿ ಬಿಟ್ಟಿರುವುದಾಗಿಯೂ ಸೇತುವೆ ಕಟ್ಟುವ ಕಾರ್ಯದಲ್ಲಿ ವಾನರ ವೀರ ನಲನು ನಿಪುಣನಾಗಿರುವನು, ಅವನಿಂದ ಸೇತು ಬಂಧನವನ್ನು ಮಾಡಿಸು ಎಂದನು. ನಲನ ಮುಂದಾಳತ್ವದಲ್ಲಿ ಮಹಾಪರಾಕ್ರಮಿಗಳಾದ ವಾನರರು ಮಹಾ ಸೇತುವೆಯನ್ನು ನಿರ್ಮಿಸಿದರು. ಶ್ರೀರಾಮನು ವಾನರ ಸೈನ್ಯ ಸಮೇತ ಸೇತುವೆಯ ಮೂಲಕ ಸಮುದ್ರವನ್ನು ದಾಟಿ ಸುವೇಲ ಎಂಬ ಪರ್ವತವನ್ನು ಸೇರಿದನು. ನಂತರ ಹನುಮಂತನು ಬೇಹುಗಾರನಾಗಿ ಹೋಗಿ ಅರಮನೆಯಲ್ಲಿದ್ದ ದುಷ್ಟ ರಾವಣನನ್ನು ಕಂಡು ರೋಷಾವೇಶದಿಂದ ರಾವಣನ ಶಿರವನ್ನು ಕಾಲಿನಿಂದ ಒದ್ದು ಹಿಂತಿರುಗಿದನು. ದೇವತೆಗಳು ಅವನ ಈ ಕಾರ್ಯಕ್ಕೆ ಅಚ್ಚರಿಪಟ್ಟರು. ಶ್ರೀರಾಮನು ಅಪಾರ ವಾನರ ಸೈನ್ಯದೊಡನೆ ಲಂಕಾ ನಗರಿಯನ್ನು ಮುತ್ತಿದನು. ಲಕ್ಷ್ಮಣನ ಮಾತಿನಂತೆ ಶ್ರೀರಾಮನು ವಾಲಿಪುತ್ರ ಅಂಗದನನ್ನು ಸಂಧಾನಕ್ಕಾಗಿ ದೂತನನ್ನಾಗಿ ರಾವಣನ ಆಸ್ಥಾನಕ್ಕೆ ಕಳುಹಿಸಿಕೊಟ್ಟನು. ಅದರಂತೆ ಸ್ವಾಮಿ ಭಕ್ತನಾದ ಅಂಗದನು ರಾವಣನ ಬಳಿ ಹೋಗಿ ವಿವೇಕದಿಂದಲೋ ಅಧಿಕಾರದ ದರ್ಪದಿಂದಲೋ ಸೀತಾದೇವಿಯನ್ನು ಆಕೆಯು ಒಂಟಿಯಾಗಿರುವಾಗ ಅಪಹರಿಸಿಕೊಂಡು ಬಂದೆ, ಈಗ ಹಿಂತಿರುಗಿ ತೆಗೆದುಕೊಂಡು ಹೋಗಿ ರಾಮನಿಗೆ ಒಪ್ಪಿಸು, ಇಲ್ಲವಾದಲ್ಲಿ ಮಕ್ಕಳು ಹಾಗೂ ಬಂಧು ಬಾಂಧವರ ಸಹಿತ ಯಮಲೋಕವನ್ನೈದುವೆ ಎಂದು ಹೇಳಿದನು. ಆದರೆ ರಾವಣನು ಒಪ್ಪದೇ ಹೋದಾಗ ಯುದ್ಧವು ನಿಶ್ಚಯವಾಯಿತು. ದಶಕಂಠನು ಸಹಚರರ ಮುಖೇನ ಶ್ರೀರಾಮ, ಲಕ್ಷ್ಮಣ ಹಾಗೂ ವಾನರರ ಬಲಪರಾಕ್ರಮಗಳನ್ನು ತಿಳಿದು ಹೆದರಿದರೂ ಹೆದರದವನಂತೆ ತೋರ್ಪಡಿಸಿಕೊಂಡನು. ಅವನು ಲಂಕಾಪಟ್ಟಣದ ರಕ್ಷಣೆಗಾಗಿ ರಾಕ್ಷಸರಿಗೆ ಅಪ್ಪಣೆ ಮಾಡಿದನು. ಮಕ್ಕಳಾದ ಧೂಮ್ರಾಕ್ಷ, ಧೂಮ್ರಪಾನರಿಗೆ ರಾಮ ಲಕ್ಷ್ಮಣರನ್ನು ಬಂಧಿಸಿ ಎಳೆದು ತರುವಂತೆ ಆಜ್ಞಾಪಿಸಿದನು. ಮಹಾಪರಾಕ್ರಮಿಯಾದ ಸೋದರ ಕುಂಭಕರ್ಣನನ್ನು ವಾದ್ಯಗಳನ್ನು ಮೊಳಗಿಸಿ ಎಚ್ಚರಗೊಳಿಸುವಂತೆ ಅಪ್ಪಣೆ ಮಾಡಿದನು. ರಾವಣನ ಆಜ್ಞೆಯಂತೆ ಮಹಾಶೂರರಾದ ಕೋಟಿಗಟ್ಟಲೆ ರಾಕ್ಷಸರು ಕಪಿಗಳೊಡನೆ ಹೋರಾಡುತ್ತಾ ಮರಣ ಹೊಂದಿದರು.
ಮತ್ತೆ ಮತ್ತೆ ಯುದ್ಧ ಭೂಮಿಗೆ ಬಂದ ರಕ್ಕಸ ವೀರರನ್ನೆಲ್ಲ ನೀಲನೇ ಮೊದಲಾದ ವಾನರ ವೀರರು ಸಂಹರಿಸಿದರು. ಲಂಕೆಯ ಪ್ರಾಕಾರವನ್ನು ಹಾರಿ ಒಳಭಾಗದಲ್ಲಿದ್ದ ರಕ್ಕಸ ತಂಡವನ್ನು ಸಂಹಾರ ಮಾಡಿ ಹಿಂತಿರುಗಿ ತಮ್ಮ ಸೇನೆಯನ್ನು ಸೇರಿದರು. ಇದರಿಂದ ಕ್ರೋಧಮತ್ತನಾದ ರಾವಣನು ತನ್ನ ರಥದಲ್ಲಿ ವಾನರ ಸೈನ್ಯದ ಮೇಲೆ ಬಾಣಗಳ ಮಳೆಯನ್ನೇ ಕರೆದನು. ಓಡುತ್ತಿರುವ ತನ್ನ ಕಪಿ ಸೈನ್ಯವನ್ನು ಕಂಡು ರಾಮನು ರಾವಣನೊಡನೆ ಹೋರಾಡಿದನು. ಸುಗ್ರೀವ, ಜಾಂಬವಂತ, ಹನುಮಂತ, ಅಂಗದ ಹಾಗೂ ವಿಭೀಷಣ ಮೊದಲಾದವರು ರಾವಣನ ಸೇನೆಯನ್ನು ಕೊಚ್ಚಿ ಹಾಕಿದರು. ರಾಮರಾವಣರ ಯುದ್ಧವು ಮಹಾಭಯಂಕರವಾಗಿತ್ತು. ರಾವಣನು ಪ್ರಯೋಗಿಸಿದ ಸಕಲ ಮಹಾಶಸ್ತ್ರಾಸ್ತ್ರಗಳನ್ನು ಶ್ರೀರಾಮನು ತುಂಡರಿಸಿದನು. ಒಂದು ಬಾಣದಿಂದ ಸಾರಥಿಯ ಸಹಿತ ಕುದುರೆಗಳು ಹಾಗೂ ರಾವಣನ ಕಿರೀಟವನ್ನು ಕತ್ತರಿಸಿದನು. ಶ್ರೀರಾಮನ ಬಾಣಗಳ ಹೊಡೆತಗಳಿಂದ ತತ್ತರಿಸಿದ ರಾವಣನನ್ನು ಮಂತ್ರಿಗಳು ಅರಮನೆಗೆ ಕರೆದೊಯ್ದರು. ವಾದ್ಯಗಳ ಭಯಂಕರ ಶಬ್ದದಿಂದ ಕುಂಭಕರ್ಣನು ಎಚ್ಚರಗೊಂಡು ಯುದ್ಧ ಭೂಮಿಗೆ ಬಂದನು. ದಾರಿಯಲ್ಲಿ ಸಿಕ್ಕ ಕಪಿಗಳನ್ನೇ ತಿನ್ನುತ್ತಾ ಬರುತ್ತಿರುವ ಆ ಕುಂಭಕರ್ಣನನ್ನು ಸುಗ್ರೀವನು ತನ್ನ ಶೂಲಾಯುಧದಿಂದ ಹೊಡೆದನು. ನಂತರ ಶ್ರೀರಾಮನು ಹರಿತವಾದ ಆ ಬಾಣಗಳಿಂದ ಕುಂಭಕರ್ಣನ ಕುತ್ತಿಗೆಯನ್ನು ಕತ್ತರಿಸಿದನು. ಮುಂದೆ ತ್ರಿಶಿರಸ್ಸು, ಅತಿಕಾಯ, ಮಹಾಕಾಯ, ದೇವಾಂತಕ, ನರಾಂತಕರೆಂಬ ತನ್ನ ಮಕ್ಕಳಿಗೆ ಯುದ್ಧದಲ್ಲಿ ನರವಾನರರನ್ನು ಸಂಹರಿಸುವಂತೆ ಹೇಳಿ ಕಳುಹಿಸಿದನು. ಹೋರಾಡುತ್ತಾ ಬಂದ ಅವರನ್ನು ಲಕ್ಷ್ಮಣನು ಆರು ಬಾಣಗಳಿಂದ ಸಂಹರಿಸಿದನು. ದೇವತೆಗಳಿಗೆ ಕಂಟಕರಾಗಿದ್ದ ಕುಂಭನನ್ನು ಸುಗ್ರೀವನು, ನಿಕುಂಭನನ್ನು ಆಂಜನೇಯನು ಯಮಸದನ ಕಟ್ಟಿದರು. ಉಳಿದ ರಾಕ್ಷಸರನ್ನು ವಿಭೀಷಣ, ಅಂಗದ, ಜಾಂಬವಂತರು ಕತ್ತರಿಸಿ ಹಾಕಿದರು. ನಂತರ ರಾವಣನ ಮಹಾಪರಾಕ್ರಮಿಯಾದ ಪುತ್ರ ಇಂದ್ರಜಿತುವು ರಾತ್ರಿಯ ವೇಳೆ ಯುದ್ಧ ಮಾಡಿ ಶ್ರೀರಾಮ ಹಾಗೂ ಕಪಿಗಳನ್ನೆಲ್ಲ ಮೂರ್ಛೆಗೊಳಿಸಿದನು. ಜಾಂಬವಂತನ ಆದೇಶದಂತೆ ಹನುಮಂತನು ಸಂಜೀವಿನಿಯ ಔಷಧಿಯನ್ನು ತಂದು ವಾನರ ಸೇನೆ ಮತ್ತು ಶ್ರೀರಾಮನನ್ನು ಎಚ್ಚರಗೊಳಿಸಿದನು. ಶ್ರೀರಾಮನು ಮೇಘದಂತೆ ಬಾಣಗಳ ಮಳೆಗರೆಯುತ್ತಲಿದ್ದ ಮೇಘನಾದನನ್ನು ಸಹೋದರನ ಸಹಿತ ಸಂಹರಿಸಿದನು. ಹೀಗೆ ಮಕ್ಕಳು, ಗೆಳೆಯರು, ಬಂಧು ಬಳಗಗಳೆಲ್ಲರನ್ನೂ ಕಳೆದುಕೊಂಡು ಹಾಗೂ ತನ್ನ ಹೋಮ ಜಪಗಳಿಗೆಲ್ಲ ವಿಘ್ನಗಳನ್ನು ಉಂಟು ಮಾಡುತ್ತಿದ್ದಾಗ ಆ ದಶಗಂಠನು ಗಟ್ಟಿಯಾಗಿ ಅಬ್ಬರಿಸುತ್ತಾ ಬಂದನು. ರಾವಣನಿಗೂ ಹಾಗೂ ಲಕ್ಷ್ಮಣನಿಗೂ ಭೀಕರ ಯುದ್ಧವು ಜರುಗಿ ರಾವಣನು ಶಕ್ತ್ಯಾಯುಧವನ್ನು ಪ್ರಯೋಗಿಸಿದಾಗ ಲಕ್ಷ್ಮಣನು ಮೂರ್ಛೆ ಹೋದನು. ವಾನರರ ವೈದ್ಯ ಸುಷೇಣನ ಆದೇಶದಂತೆ ಹನುಮಂತನು ಕೂಡಲೇ ದ್ರೋಣಾಚಲಕ್ಕೆ ಹೋಗಿ ಅದನ್ನು ಕಟ್ಟಿತಂದು ಒಂದು ಕ್ಷಣದಲ್ಲಿಯೇ ಲಕ್ಷ್ಮಣನನ್ನು ಎಚ್ಚರಗೊಳಿಸಿದನು. ಕೋಪಗೊಂಡ ಶ್ರೀರಾಮನು ಆನೆ, ಕುದುರೆ, ರಥಗಳ ಸಹಿತ ಅನೇಕ ದೈತ್ಯರನ್ನು ನಾಶ ಮಾಡಿದನು. ಆ ವೇಳೆಗೆ ಅಗಸ್ತ್ಯ ಮುನಿಗಳು ಯುದ್ಧರಂಗಕ್ಕೆ ಬಂದು ಆದಿತ್ಯ ಹೃದಯ ಎಂಬ ಮಂತ್ರವನ್ನು ಉಪದೇಶಿಸಿದರು. ಶ್ರೀರಾಮನು ಆ ಮಹಾಮಂತ್ರವನ್ನು ಜಪಿಸಿ ಅವರು ಕೊಟ್ಟಿದ್ದ ವೈಷ್ಣವ ಧನುಸ್ಸನ್ನು ಪೂಜಿಸಿ ಅದಕ್ಕೆ ಬಾಣಗಳನ್ನು ಹೂಡಿ ರಾವಣನೊಡನೆ ಯುದ್ಧ ಮಾಡುತ್ತಿದ್ದನು. ಮಹಾಪರಾಕ್ರಮಿಯಾದ ರಾಮನು ನೆಲದ ಮೇಲೆ ನಿಂತು ಯುದ್ಧ ಮಾಡುವಾಗ ಇಂದ್ರನು ಕಳುಹಿಸಿದ ಸಾರಥಿ ಮಾತಲಿ ಸಹಿತವಾದ ತೇರನ್ನು ಹತ್ತಿ ಯುದ್ಧ ಮಾಡಲಾರಂಭಿಸಿದನು. ನಂತರ ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸಿ ರಾವಣನನ್ನು ಸಂಹರಿಸಿದನು.
ದೇವತೆಗಳು ಪುಷ್ಪವೃಷ್ಟಿ ಸುರಿಸಿದರು. ಎಲ್ಲರೂ ತಮ್ಮ ಶತ್ರು ಹಾಗೂ ಲೋಕಕಂಟಕನಾಗಿದ್ದ ರಾವಣನ ಸಂಹಾರದಿಂದ ಶ್ರೀರಾಮನನ್ನು ಅನೇಕ ವಿಧವಾಗಿ ಸ್ತುತಿಸಿದರು. ಚತುರ್ಮುಖ ಬ್ರಹ್ಮ ಹಾಗೂ ಪರಮೇಶ್ವರರು ಶ್ರೀರಾಮನನ್ನು ಲೋಕ ಕಲ್ಯಾಣವನ್ನುಂಟು ಮಾಡಿದ ಕಾರಣ ಬಹುವಿಧವಾಗಿ ಶ್ಲಾಘಿಸಿದರು. ಪರಶಿವನು ರಾಮನಿಗೆ ಮತ್ತೊಮ್ಮೆ ದಶರಥ ಮಹಾರಾಜನನ್ನು ತೋರಿಸಿದನು. ಸೀತೆಯು ಮಹಾಪತಿವ್ರತೆ ಹಾಗೂ ಪರಿಶುದ್ಧಳು. ಆಕೆಯನ್ನು ಸಂತೋಷದಿಂದ ಸ್ವೀಕರಿಸುವಂತೆ ಹೇಳಿ ಹೊರಟು ಹೋದರು. ನನ್ನ ಆತ್ಮಕ್ಕೆ ಗೊತ್ತಿತ್ತು ಆಕೆಯು ಪರಿಶುದ್ಧಳೆಂದು. ಆದರೆ ಲೋಕಾಪವಾದ ಬರಬಾರದೆಂಬ ಒಂದೇ ಕಾರಣಕ್ಕಾಗಿ ಆಕೆಯನ್ನು ಅಗ್ನಿ ಪರೀಕ್ಷೆಗೆ ಗುರಿಪಡಿಸಬೇಕಾಯಿತು ಎಂದು ಹೇಳುತ್ತಾ ಶ್ರೀರಾಮನು ಆಕೆಯನ್ನು ಕೈಹಿಡಿದು ಪುಷ್ಪಕ ವಿಮಾನವನ್ನು ಹತ್ತಿಸಿದನು. ಬಳಿಕ ಶ್ರೀರಾಮನು ಪತ್ನಿ ಸಹೋದರರೊಡನೆ ರಾವಣನ ಸಂಹಾರದ ಬ್ರಹ್ಮಹತ್ಯಾ ದೋಷ ನಿವಾರಣೆಗಾಗಿ ಸೇತು ಮಧ್ಯದಲ್ಲಿ ಶ್ರೀ ಮಹಾದೇವನನ್ನು ಪ್ರತಿಷ್ಠಾಪಿಸಿದನು. ಇದು ರಾಮೇಶ್ವರವೆಂಬ ಪ್ರಸಿದ್ಧ ಪುಣ್ಯಕ್ಷೇತ್ರ. ಇಲ್ಲಿನ ಶ್ರೀರಾಮೇಶ್ವರನ ದರ್ಶನದಿಂದ ಸಕಲ ಪಾಪಗಳ ಸಹಿತ ಬ್ರಹ್ಮಹತ್ಯಾ ದೋಷವೂ ನಿವಾರಣೆಯಾಗುತ್ತದೆ. ಹೀಗೆ ಶ್ರೀರಾಮಚಂದ್ರನು ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಣಾ ಕಾರ್ಯವನ್ನು ನೆರವೇರಿಸಿ ಸೋದರ ಹಾಗೂ ಪತ್ನಿಯೊಡನೆ ಅಯೋಧ್ಯ ನಗರಕ್ಕೆ ಬಂದನು. ವಸಿಷ್ಠರಿಂದ ಪಟ್ಟಾಭಿಷಿಕ್ತನಾಗಿ ಸೋದರರೊಡನೆ ಬಹುಕಾಲ ಧರ್ಮದಿಂದ ರಾಜ್ಯವಾಳಿ ರಾಮರಾಜ್ಯವನ್ನು ಸ್ಥಾಪಿಸಿದನು. ಅನೇಕ ಯಜ್ಞ ಯಾಗಾದಿಗಳನ್ನು, ದಾನ ಧರ್ಮಗಳನ್ನು, ಸತ್ಕರ್ಮಗಳನ್ನು ಆಚರಿಸಿ ತನ್ನ ಅನೇಕ ಭಕ್ತರೊಡನೆ ಸ್ವರ್ಗಲೋಕಕ್ಕೆ ಹೋದನು. ಈ ಶ್ರೀರಾಮನ ದಿವ್ಯ ಚರಿತ್ರೆಯನ್ನು ಓದುವವರು ಹಾಗೂ ಕೇಳುವವರಿಗೂ ಶ್ರೀರಾಮನು ಮಂಗಳವನ್ನುಂಟು ಮಾಡುವನು, ಅವರಿಗೆ ವೈಕುಂಠ ಲೋಕದಲ್ಲಿ ಸ್ಥಾನವನ್ನು ಕೊಡುವನು ಎಂದು ಮಾರ್ಕಂಡೇಯ ಮುನಿಗಳು ಸಹಸ್ರಾನೀಕ ರಾಜನಿಗೆ ನಿರೂಪಿಸಿದುದನ್ನು ಸೂತ ಮಹಾಮುನಿಗಳು ಭಾರದ್ವಾಜರಿಗೆ ತಿಳಿಸಿದರು. ಶ್ರೀ ನರಸಿಂಹ ಪುರಾಣದಲ್ಲಿ ಶ್ರೀರಾಮಚರಿತ್ರೆಯಲ್ಲಿ ಯುದ್ಧಕಾಂಡವೆಂಬ ಐವತ್ತೆರಡನೆಯ ಅಧ್ಯಾಯವು ಸಮಾಪ್ತಿಯಾಯಿತು.